ಬೇರೆ ಡಿಸ್ಟಿಕ್ಕಿಂದನೂ ಎಲ್ಲ ಬಂದು ಜಾಯಿನ್ ಆಗಿದ್ದಾರೆ ಇಲ್ಲಿ. ಗದಗ, ಬಳ್ಳಾರಿ, ರಾಯಚೂರು, ಬೆಳಗಾವಿ ಆ ಕಡೆಯಿಂದನೂ ಎಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಫೆಸಿಲಿಟೀಸ್ ಎಲ್ಲ ಇಲ್ಲೇ ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ಓಕೆ
ಊಟ, ತಿಂಡಿ, ಕಾಫಿ ಎಲ್ಲ ಕೊಡ್ತಾರೆ. ಅವ್ರಿಗೆ ಸ್ಟೇ ಆಗೋಕ್ಕೆ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ.
ಓಕೆ.
ಹಾಗಾಗಿ ಇಲ್ಲೆಲ್ಲ ಫೆಸಿಲಿಟಿ ಚೆನ್ನಾಗಿರೋದ್ರಿಂದ ಮಾಡ್ಕೋಬೋದು ಸರ್.
ಸರ್, ನಾನು ಗೇಟಿಂದ ಎಂಟ್ರಿ ಹಾಕಿದ್ರೆ zero knowledge sir. First of all ನನಗೆ ಏನಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
Videography Training ಕೊಡ್ತಾರೆ ನಾನು, ಬಟ್ ನಾನೀಗ ಹೊರ ಹೋಗ್ತಾ ನಾನು ಏನ್ಕೊಂಡಿದ್ದೆ, ಬಂಡಲ್ ಆಫ್ ನಾಲೆಡ್ಜ್ ತೊಗೊಂಡು ಹೊರ ಹೋಗ್ತಾ ಇದ್ದೀನಿ ಅಂತ.
ಹ್ಞೂ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವಾಗಿದ್ದೀನಿ ಕುಂಬಳಗೋಡ್ ಹತ್ರ ಒಂದು ತರಬೇತಿ ಕೇಂದ್ರ ಇದೆ ಸರ್ಕಾರಿ ಇಲಾಖೆದು. ನಮಗೆ ಗೊತ್ತಿಲ್ಲದಿರೋ ಹಾಗೆ ನಮ್ಮ ಸರ್ಕಾರ ಹಿಂದುಳಿದ ವರ್ಗಗಳಿಗೆ ಮತ್ತು ಬೇರೆ ಬೇರೆ ಕಮ್ಯುನಿಟಿಯವ್ರಿಗೆ ಅವರು ಜಾಬ್ ಓರಿಯೆಂಟೆಡ್ ತರಬೇತಿಗಳನ್ನು ನಡೆಸ್ತಾ ಇರ್ತಾರೆ. ಸೊ ಅದರಲ್ಲಿ ಫೋಟೋಗ್ರಫಿ, ವಿಡಿಯೋಗ್ರಫಿ, ಜನಪದ ಕಲೆಗಳು, ಟೈಲರಿಂಗು, ಹೀಗೆ ಬೇರೆ ಬೇರೆ ರೀತಿ ತರಬೇತಿಗಳನ್ನ ಕೊಡ್ತಿರ್ತಾರೆ. ಆದರೆ ಈ ತರಬೇತಿಗಳು ಯಾವಾಗ ಕೊಡ್ತಾರೆ, ಅದರಿಂದ ಏನು ಉಪಯೋಗ, ಮತ್ತು ಈ ತರಬೇತಿ ಪಡೆದಂಥವ್ರು ಏನು ಮಾಡ್ತಾರೆ, ಅಲ್ಲಿ ತರಬೇತಿ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಂಬರೋಣ ಬನ್ನಿ. ಮತ್ತು ಇಲ್ಲಿ ತರಬೇತಿ ಪಡೆಯೋದಕ್ಕೆ ಏನೆಲ್ಲ ಅರ್ಹತೆ ಇರಬೇಕು, ಸೊ ಇದಕ್ಕೆ ಸಂಬಂಧಪಟ್ಟಾಗೆ ನಮಗೆ ಮಾಹಿತಿ ನೀಡೋದಕ್ಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಬನ್ನಿ, ಅವ್ರ ಜೊತೆ ಮಾತಾಡ್ತಾ ಯಾವ್ಯಾವ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಮಿಕೊಳ್ತಾರೆ ಅಂತ ತಿಳ್ಕೊಂಬರೋಣ.
ಹಿರಿಯ ಅಧಿಕಾರಿಗಳಿದ್ದಾರೆ.
ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಏನು ಮೇಡಮ್ ತಮ್ಮ ಹೆಸರಾಗ್ತದೆ?
ನಾಗರತ್ನ.
ನಾಗರತ್ನ ಅವರು. ಓಕೆ, ತಾವು ಇದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಇದರಲ್ಲಿ ಯಾವ ಸ್ಥಾನದಲ್ಲಿ ಇದ್ದೀರಾ ಮೇಡಮ್? ಏನು ತಮ್ಮ?
ನಾನು ಉಪನಿರ್ದೇಶಕಳಾಗಿ ವರ್ಕ್ ಮಾಡ್ತಾ ಇದ್ದೇನೆ.
ಓಕೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಅಂದರೆ ಈ ಇಲಾಖೆ ಏನು ಕೆಲಸ ಮಾಡುತ್ತೆ ಮೇಡಮ್ ಆ್ಯಕ್ಚುಲಿ?
ಹೆಸರೇ ಹೇಳಿದ ಹಾಗೆ ಯುವ ಸಬಲೀಕರಣ, ಯುವಕರ ಒಂದು ಸಬಲೀಕರಣಕ್ಕಾಗಿ ಕ್ರೀಡೆ, ಸ್ಪೋರ್ಟ್ಸಿಗೆ ಹೆಚ್ಚು ಒತ್ತು ಕೊಡೋದು.
ಹಾಂ ಹಾಂ ಓಕೆ ಓಕೆ, ಕ್ರೀಡೆ ಮತ್ತು ಓಕೆ. ಈಗ ಆ್ಯಕ್ಚುಲಿ ನಿಮ್ಮ ಇಲಾಖೆಯಿಂದ ಯಾವ ಎಲ್ಲ ಕಾರ್ಯಕ್ರಮಗಳನ್ನು ತಾವು ಹಮ್ಮಿಕೊಂಡಿರ್ತೀರಾ ಮೇಡಮ್ ಆ್ಯಕ್ಚುಲಿ?
ನಮ್ಮಲ್ಲಿ ಈಗ SCPTSP
ಹಾಂ
ಅಡಿಯಲ್ಲಿ ನಾನು ಈಗ ಉಪನಿರ್ದೇಶಕಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.
ಹ್ಞೂ ಹ್ಞೂ
SCPTSP ಕೆಳಗೆ ಈಗ ಪರಿಶಿಷ್ಟ ಜಾತಿ ಯುವ ಜನರಿಗಾಗಿ ನಾವು ಈ ತರಬೇತಿ ಶಿಬಿರಗಳನ್ನು ಹಮ್ಮಿಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ನೀವು ಕಂಡ ಹಾಗೆ ಹೊಲಿಗೆ ತರಬೇತಿ ಶಿಬಿರ, ಜನಪದ ತರಬೇತಿ ಶಿಬಿರ, then Videography,
ಹ್ಞೂ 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 videography. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಯಾವುದು ಜಿಮ್ ತರಬೇತಿ ಶಿಬಿರನ ಈ ಕಳೆದ 17 ಡಿಸೆಂಬರ್ 2024ರವರೆಗೂ ನಾವು ನಡ್ಸ್ಕೊಂಡು ಬಂದಿದ್ದೀವಿ.
ಓಕೆ. ಹ್ಞೂ ಓಕೆ.
ಈ ಒಂದು ತರಬೇತಿ ಶಿಬಿರದಲ್ಲಿ ಹೊಲಿಗೆ ತರಬೇತಿ ಮಾತ್ರ ಅಲ್ಲ, ಕಲಿಕೆ ನಂತರ ಅವರಿಗೆ ಒಂದು ಹೊಲಿಗೆ ಯಂತ್ರಗಳನ್ನು ಕೂಡ ನಾವು ಉಚಿತವಾಗಿ ಇಲಾಖೆ ಕಡೆಯಿಂದ ಕೊಡ್ತೇವೆ. ಈ ಶಿಬಿರದಲ್ಲಿ ಈಗ ನೀವು ಕೇಳಿದಾಗೆ ಏಜ್ ಲಿಮಿಟ್ ನಮ್ಮಲ್ಲಿ ಈಗ 18 ವರ್ಷದಿಂದ 29 ವರ್ಷದವರೆಗೂ ಅಂತ ಹೇಳಿ ಒಂದು ಏಜ್ ಲಿಮಿಟ್ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಪರಿಶಿಷ್ಟ ಜಾತಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ, ಅಪ್ ಟು 40 ಇಯರ್ಸ್ವರೆಗೂ ನಾವು ಇಲ್ಲಿ ತರಬೇತಿನ ಕೊಡ್ತೇವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಮುಖ್ಯವಾಗಿ ಯುವ ಸಬಲೀಕರಣ, ಸ್ವಯಂ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಈ ಎಲ್ಲ ತರಬೇತಿನ ನಾವು ಹಮ್ಮಿಕೊಳ್ತೇವೆ.
ಓಕೆ ಓಕೆ ಓಕೆ.
ಈ ಹಿಂದೆ ಜನರಲ್ಲಿಗೂ ಕೂಡ ನಾವು ಮಾಡಿದ್ದೀವಿ. ಆ್ಯಕ್ಚುಲಿ 2010ನಲ್ಲಿ ಇದು ಇಲಾಖೆಯಿಂದ ನೇರವಾಗಿ ಟ್ರೈನಿಂಗ್ಗಳೆಲ್ಲ ನಡ್ಕೊಂಡು ಬಂತು.
ಹ್ಞೂ ಹ್ಞೂ
ಆ ಸಮಯದಲ್ಲಿ ನಮ್ಮ NS Megharikh IPS ಆಗಿನ ಕಮಿಷನರ್ ಆಗಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರು ಇದಕ್ಕೆಲ್ಲ ಎನ್ಕರೇಜ್ ಮಾಡಿ ಇದನ್ನು ಇಲಾಖೆಯಿಂದನೇ ನೀವೇ ಅಧಿಕಾರಿಗಳು ಜವಾಬ್ದಾರಿ ತಗೊಂಡು ಇದನ್ನು ಯುವ ಜನರಿಗಾಗಿ ಮಾಡಿ ಅವರನ್ನು ಒಂದು ಅವರಿಗೆಲ್ಲ ಒಂದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಡಿ ಅಂತ ಹೇಳಿ ನಮಗೆ ಆದೇಶ ನೀಡಿದ್ರು.
ಹ್ಞೂ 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 ಹ್ಞೂ
ಆ ಸಮಯದಲ್ಲಿ ಇದ್ದಂತಹ ಜಂಟಿ ನಿರ್ದೇಶಕರಾದ ಕಾಂತರಾಜೇಂದ್ರ ಸರ್ ಅವರು ಇದನ್ನೆಲ್ಲ ನಮಗೆ ಸಲಹೆ, ಎಲ್ಲ ರೀತಿಯ ಬೆಂಬಲವನ್ನು ಸಲಹೆ ಕೊಟ್ಟರು.
ಓಕೆ. ಹ್ಞೂ ಓಕೆ ಓಕೆ.
ಅದರ ಹಾಗೆ ಅವತ್ತಿನಿಂದನೂ ಅಂದರೆ 2010ನಿಂದನೂ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಆಯ್ತು. ಓಕೆ.
ಈಗ ಕಳೆದ 2 ವರ್ಷದಿಂದ ನಾವು ಈಗ ಪರಿಶಿಷ್ಟ ಜಾತಿ ಯುವ ಜನರಿಗಾಗಿ ನಾವು ಈ ತರಬೇತಿನ ಹಮ್ಮಿಕೊಂಡಿದ್ದೀವಿ
ಹ್ಞೂ ಈ ಥರ ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದ್ದೆ 2010ರಿಂದ.
ಇಲಾಖೆಯಿಂದ ನೇರವಾಗಿ.
ಓಕೆ
ಅದಕ್ಕೂ ಮುಂಚೆ ಸಂಘ ಸಂಸ್ಥೆಯವರೆಲ್ಲ ನಡೆಸ್ತಾ ಇದ್ರು.
ಓಕೆ.
ನಂತರ ಇದು ಇಲಾಖೆಯವರು ನೇರವಾಗಿ ಜವಾಬ್ದಾರಿ ತಗೊಂಡು ಮಾಡಲಿ ಅಂತ ಹೇಳಿ ಈ ರೀತಿಯಾಗಿ ಆದೇಶ ಮಾಡಿದ್ರು.
ಹ್ಞೂ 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 ಓಕೆ. ಸಲ ಈ ಕಾರ್ಯಕ್ರಮ ವರ್ಷಕ್ಕೊಂದ್ಸಲ ಮಾಡಬೇಕು ಅಂತ ಹಾಗೆ ಏನಾದ್ರು ಹೇಗೆ ಮೇಡಮ್?
ಆ ರೀತಿ ಅಂತ ಇಲ್ಲ, ನಮಗೆ ಹೇಗೆ ಬೇಡಿಕೆ, ಯುವ ಜನರಿಂದ ಹೇಗೆ ಬೇಡಿಕೆ ಬರುತ್ತೋ ಅದ್ರ ಹಾಗೆ ನಾವು ಇದನ್ನು ಮಾಡ್ತೀವಿ.
ಹಾಂ ಹಾಂ.
ಈಗ ಆಲ್ರೆಡಿ ನಮಗೆ ಜಿಮ್ ತರಬೇತಿಗೆ ಇದು 2ನೇ ಶಿಬಿರ ಆಗಿದೆ ಈ ಸಾಲಿನಲ್ಲಿ.
ಹ್ಞೂ
ಅಂದರೆ 24-25ನೇ ಸಾಲಿಗೆ ಇದು 2ನೇ ಶಿಬಿರ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬೇಡಿಕೆ ಹೆಚ್ಚಾದಾಗೆ ನಾವು ಅದನ್ನು ಬ್ಯಾಚ್ ವೈಸ್ ಮಾಡ್ತೇವೆ.
ಓಕೆ. ಹ್ಞೂ ಹ್ಞೂ ಓಕೆ. ಯೋಜನೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ಇದು ನಾಲ್ಕಾರು ಜನಗಳಿಗೆ ತಲುಪುವಂಥ ವ್ಯವಸ್ಥೆ ಹೇಗೆ ಮೇಡಮ್ ಆ್ಯಕ್ಚುಲಿ?
ಪ್ರಚಾರ ಈಗ ನೀವೇ ಇದ್ದೀರಲ್ಲ ಮೀಡಿಯಾ, ಮೀಡಿಯಾ ಆ್ಯಂಡ್ ಪತ್ರಿಕೆ ಬರುತ್ತೆ, ಮೀಡಿಯಾಗಳಲ್ಲಿ ಬರುತ್ತೆ, ಸೋಷಿಯಲ್ ಮೀಡಿಯಾ ಇವತ್ತಿನ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಸೋಷಿಯಲ್ ಮೀಡಿಯಾದಲ್ಲೇ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಆಗತ್ತೆ.
ಪ್ರಚಾರ. ಓಕೆ ಓಕೆ. ಅಂದರೆ ಪತ್ರಿಕೆಗಳಲ್ಲಿ ಬರುತ್ತೆ. ಓಕೆ. ಹ್ಞೂ ಹ್ಞೂ ಓಕೆ.
ಅದನ್ನು ಅವರ ಫ್ರೆಂಡ್ಸು ಹಾಗೆ ಗ್ರಾಮ ಪಂಚಾಯತಿ ಲೆವೆಲ್ನಲ್ಲಿ, ಜಿಲ್ಲಾ ಪಂಚಾಯತಿ ಲೆವೆಲ್ನಲ್ಲಿ ನಾವು ಪ್ರಚಾರ ಮಾಡ್ತೀವಿ.
ಹಾಂ ಹಾಂ. ಹ್ಞೂ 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 ಮಾಡ್ತೀವಿ. ಇದು ಬರೀ ಬೆಂಗಳೂರಂಥ ನಗರ ಸಿಟಿಗಳಲ್ಲಿ ಮಾತ್ರ ಆಗುತ್ತಾ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸ್ಗಳಲ್ಲೂ ಆಗುತ್ತಾ, ಹೇಗೆ ಮೇಡಮ್?
ಇದು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇನ್ನೂ ಏನೂ ಆಗಿಲ್ಲ, ಇದು ಕೇಂದ್ರ ಕಚೇರಿ ಮೂಲಕನೇ ಇದು ಆಗ್ತಾ ಇರೋದು.
ಹ್ಞೂ ಹ್ಞೂ ಓಕೆ.
ಅಂದರೆ ಕೆಲವು ಜನಗಳೆಲ್ಲ ಇಲ್ಲಿ ದೂರ ಅಂತ ಹೇಳಿ ಬರೋದು ಕಮ್ಮಿ ಮಾಡ್ತಾ ಇದ್ದಾರೆ. ಬಟ್ ಜನಗಳು ಹೇಗೆ ಅವರ ಭದ್ರತಾ ದೃಷ್ಟಿಯಾಗಲಿ ಅಥವಾ ಊಟೋಪಚಾರ ಅದ್ರ ಬಗ್ಗೆ ಆಗಲಿ ಸ್ವಲ್ಪ ಯೋಚನೆ ಮಾಡ್ತಾರೆ.
ಹ್ಞೂ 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 ಓಕೆ
ಅದರ ಪೇರೆಂಟ್ಸ್ಗೆ ಹೇಳೋದು, ಇದ್ರ ಬಗ್ಗೆ ಏನು ಕಾಳಜಿ ಬೇಡ, ನಾವೆಲ್ಲ ಇದ್ದೀವಿ, ನೋಡ್ಕೊಳ್ತೀವಿ.
ಓಕೆ ಹಾಂ ಹ್ಞೂ ಓಕೆ.
ಎಲ್ಲ ರೀತಿಯ ಸೌಕರ್ಯಗಳನ್ನು ಇಲಾಖೆ ನಡ್ಸ್ಕೊಂಡು ಬರ್ತಾ ಇದೆ.
ಇದೇ ಥರ ಬೇರೆ ಬೇರೆ ಸೆಕ್ಷನ್ಸ್ಗಳು ಇದೆ ಮೇಡಮ್. ಸೊ ವುಡ್ ವರ್ಕ್ ಇರ್ಬೋದು ಅಥವಾ ಮಣ್ಣಿನ ಮಡಿಕೆ ಮಾಡೋವಂಥದ್ದು ಇರ್ಬೋದು ಅಥವಾ ಹೋಮ್ ಪ್ರಾಡಕ್ಟ್ಸ್ ಮಾಡೋವಂಥದ್ದು ಇರ್ಬೋದು, ಈ ಥರದಲ್ಲೂ ತಾವು ಏನಾದರೂ ಕಂಡಕ್ಟ್ ಮಾಡಿದ್ರಾ?
ಈ ರೀತಿ ಹಿಂದೆ ಮಾಡಿಲ್ಲ, ಮುಂದೆ ಮಾಡ್ತೇವೆ.
ಹಾಂ, ಓಕೆ.
ಅದೇ ಯುವ ಜನರ ಒಂದು ಪ್ರತಿಕ್ರಿಯೆ ನೋಡಿಕೊಂಡು ಅವರ ಬೇಡಿಕೆಗೆ ಅನುಸಾರವಾಗಿ ಖಂಡಿತ ನಾವು ಮಾಡ್ತೇವೆ.
ಹಾಂ, ಓಕೆ Okay fine. Okay, ಇದಕ್ಕೆ ಆಯ್ಕೆ ಪ್ರಕ್ರಿಯೆ ಹೇಗೆ ಮೇಡಮ್? ನಿಮ್ಮ ಅಲ್ಲಾಗುತ್ತಾ ಅಥವಾ ನಿಮ್ಮ ಆಫೀಸ್ಗೆ ಬರಬೇಕಾ, ಹೇಗೆ ಅಪ್ಲೈ ಮಾಡಿದಂಥವ್ರು?
ಇದು ಏನೂ ಇಲ್ಲ, ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಇದನ್ನು ಸುತ್ತೋಲೆ ಕೊಡ್ತೀವಿ. ಅವರು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತಲುಪಿಸ್ಬೋದು.
ಹಾಂ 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 ಹಾಂ
ಅವರು ಅಪ್ಲಿಕೇಶನ್ಸು ಕೂಡ ನಾವು ಅಲ್ಲೇ ಕಳಿಸ್ತೀವಿ.
ಓಕೆ
ಹಾಗೆ ನೇರ ಸಂಪರ್ಕ ಮಾಡಲಿಕ್ಕೂ ಕೂಡ ನಾವು ದೂರವಾಣಿ ನಾವು ಸಂಖ್ಯೆನ ಕೊಡ್ತೀವಿ, ಮೊಬೈಲ್ ಸಂಖ್ಯೆನೂ ಕೊಡ್ತೀವಿ, ಹೆಲ್ಪ್ಲೈನ್ ಇರುತ್ತೆ, ಇದಕ್ಕೋಸ್ಕರ ಸಂಪರ್ಕ ಮಾಡ್ಬೋದು.
ಓಕೆ. ಹಾಂ ಹಾಂ ಓಕೆ. ಹ್ಞೂ ಓಕೆ ಓಕೆ ಮೇಡಮ್, ಈಗ ಬೈ ಚಾನ್ಸ್ ಕಾರಣಾಂತರಗಳಿಂದ ನಮಗೆ ಈ ಸೆಷನ್, ಈ ಪ್ರೋಗ್ರಾಮ್ ಮಿಸ್ ಆಗೋಯಿತು, ಮುಂದೆ ನಾವು ಅಪ್ಲೈ ಮಾಡಬೇಕು ಅನ್ನೋದಾದರೆ ಹೇಗೆ ಮೇಡಮ್?
ನಮ್ಮ ದೂರವಾಣಿ ಸಂಪರ್ಕ ಮಾಡ್ಬೋದು.
ಹ್ಞೂ
ಈಗ ಆಲ್ರೆಡಿ ನಮ್ಮ ದೂರವಾಣಿ ಸಂಖ್ಯೆ ಎಲ್ಲರಿಗೂ ಕೊಟ್ಟಿದ್ದೀವಿ. ಹೆಲ್ಪ್ಲೈನಲ್ಲಿ ಕೊಡ್ತಾರೆ, ಇಲಾಖೆಯ ಹೆಲ್ಪ್ಲೈನ್ ಇದೆ, ಅಲ್ಲಿನೂ ಕೂಡ ಕೇಳ್ಬೋದು.
ಓಕೆ
ಮತ್ತು ನಾವು ಕಾಲ್ ಮಾಡಿದಾಗಲೇ ಅಂತಲ್ಲ, ಮುಂಚಿತವಾಗೂ ಬಂದು ಅವರು ಸ್ವಯಂ ರಿಜಿಸ್ಟರ್ ಮಾಡ್ಕೊಳ್ಬೋದು.
ಓಕೆ ಓಕೆ
ನಾವು ನೆಕ್ಸ್ಟು ಕಾಲ್ ಮಾಡಿದಾಗ, ನೆಕ್ಸ್ಟು ಸೆಷನ್ ನಡೆಯುವಾಗ ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೇವೆ.
ಓಕೆ. ಈಗ ಮೇಡಮ್, ಈಗ ಕೆಲವು Training, ಟೈಲರಿಂಗು ಇದನ್ನೆಲ್ಲ ತೊಗೊಂಡಿದ್ದಾರೆ. ಈಗ ಇವರು ಸ್ವಂತವಾಗಿ ಅವರು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಹಣದ ಅಭಾವ ಇರುತ್ತೆ. ಈಗ ನಿಮ್ಮ ಸರ್ಟಿಫಿಕೇಟ್ ಕೊಡ್ತೀರಾ, ಈ ಸರ್ಟಿಫಿಕೇಟಿಂದ ಲೋನ್ ಏನಾದರೂ ತೊಗೋಬೋದಾ ಹೇಗೆ ಮೇಡಮ್ ಆ್ಯಕ್ಚುಲಿ?
ಲೋನ್ ಆಯಾ ಒಂದು ಬ್ಯಾಂಕ್ಗಳಿಗೆ ಅವರು ಸಂಪರ್ಕ ಮಾಡಿ ತಗೊಳ್ಳೋಕೆ ಚಾನ್ಸಸ್ ಭಾಳ ಇದೆ. ಹಿಂದೆ ನಮ್ಮಲ್ಲಿ Training ತೊಗೊಂಡವರು ಭಾಳಷ್ಟು ಜನ ಸಾಲ ತಕ್ಕೊಂಡವರು ಈಗ ಕಾರ್ಯನಿರ್ವಹಿಸ್ತಾರೆ.
ಓಕೆ, ಏಕೆಂದರೆ ಈಗ ಸರ್ಕಾರದಿಂದನೇ ಹಲವಾರು ಸ್ಕೀಮ್ಗಳಿದೆ. ಸೊ ಓಕೆ ಓಕೆ, ಸೊ ಅವಕಾಶ ಅಂತೂ ಇದೆ ಒಟ್ಟಲ್ಲಿ.
ಅದು ಸೋಷಿಯಲ್ ವೆಲ್ಫೇರಿಗೆ ಸಂಪರ್ಕ ಮಾಡಿದ್ರೆ ಒಳ್ಳೆಯದು. ಖಂಡಿತ.
ಓಕೆ, thanks madam. ನಮಸ್ತೆ ಬ್ರದರ್, ಏನು ನಿಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ಸುದೀಪ್ ಅಂತ.
ಸುದೀಪ್ ಅವರು. ಯಾವ ಊರು ನಿಮ್ಮದು?
ಸರ್ ಬ್ಯಾಂಗ್ಳೂರೇ ನೇಟಿವ್.
ಬೆಂಗಳೂರೇ.
ಹಾಂ ಸರ್, ಇವಾಗ ನಾವಿರೋದು ಕುಂಬಳಗೋಡು ಕ್ಯಾಂಪಸ್ಸಲ್ಲಿ. So youth empowerment and sports department ಕಡೆಯಿಂದ cinematography training sir, videography related.
ಹಾಂ, Okay. ಇಲ್ಲಿ ಆ್ಯಕ್ಚುಲಿ ಯಾವ ಥರ Training ಕೊಡ್ತಾರೆ?
ಸರ್ ಇಲ್ಲಿ ಬೇಸಿಕ್ಕಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಕೊಡ್ತಾರೆ. ಕೋರ್ಸಲ್ಲಿ ಯೂಶಲಿ ಬೇಸಿಕ್ ಅಂತ ಸ್ಪೆಸಿಫೈ ಮಾಡಿದರು. ಬಟ್ ಇಲ್ಲಿ ಫೀಲ್ಡ್ ವರ್ಕಿಗೆ ಬಂದಾಗ so advance level film making ಅಂದರೆ ಸಿನಿಮಾಟೋಗ್ರಫರ್ ಪಾಯಿಂಟ್ ಆಫ್ ವ್ಯೂ ಇಂದ ಯಾವ ಥರ ಒಂದು ಸೀನ್ ಆಗಲಿ ಫ್ರೇಮ್ ಆಗಲಿ ಜಡ್ಜ್ ಮಾಡ್ಬೋದು, ಫ್ರೇಮಿಂಗ್ ಆಗಿರ್ಬೋದು, ಮತ್ತು ಯಾವ ಥರ ಕ್ಯಾಮ್ರಾಸ್ ಯೂಸ್ ಮಾಡ್ಬೋದು, ಯಾವ ಥರ ಲೆನ್ಸಸ್ ಯೂಸ್ ಮಾಡ್ಬೋದು, ಯಾವ ಸೀನ್ಗೆ ಯಾವ ಶಾರ್ಟ್ಸ್ಗೆ ಯಾವುದು ಕ್ಯಾಮ್ರಾ ಆ್ಯಂಗಲ್ಸ್ ಪ್ಲ್ಯಾನ್ ಮಾಡೋದಾಗಿರ್ಬೋದು, ಮತ್ತು ಒಂದು ಸೀನ್ನ ಒಂದು ಸಿನಿಮ್ಯಾಟಿಕ್ ವೇಲಿ ಹೆಂಗೆ ಕಂಪೋಸ್ ಮಾಡ್ಬೋದು, ವೀಡಿಯೋಗ್ರಾಫರ್ಗೂ ಸಿನಿಮಾಟೋಗ್ರಫರ್ಗೂ ಇರೋ ಡಿಫ್ರೆನ್ಸ್ ಏನು ಅನ್ನೋದನ್ನು ಕ್ಲಿಯರಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ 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 ರೈಟ್.
ಯೂಶಲಿ ನಮಗೆ ಯಾವ ಥರ ಅಂದರೆ ನಮ್ಗೆ ಗೊತ್ತಿರಲಿಲ್ಲ ಯೂಟ್ಯೂಬಲ್ಲಿ ಹೆಂಗೆ ಕಂಪೋಸ್ ಆಗುತ್ತೆ, ಸಿನಿಮಾಟೋಗ್ರಫರ್ ವ್ಯೂ ಅಲ್ಲಿ ಹೇಗೆ ಥಿಂಕ್ ಮಾಡ್ತಾರೆ ಸೀನ್ನ, ಒಬ್ಬ ವಿಡಿಯೋಗ್ರಾಫರ್ ಹೇಗೆ ಥಿಂಕ್ ಮಾಡ್ತಾನೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಸಾರಿ.
ಹ್ಞೂ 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 ಹ್ಞೂ
ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಯಿತು.
ಹೀರೋಗೆ ಎಕ್ಸ್ಪ್ರೆಷನ್ನ ಅವ್ನು ಕೊಟ್ಟಿಲ್ಲ ಅಂದ್ರೂ ಕೂಡ ಕ್ಯಾಮ್ರಾ ಆ್ಯಂಗಲಲ್ಲಿ ಅವನ್ನ ಹೆಂಗೆ ಆ ಸಬ್ಜೆಕ್ಟ್ನ ಹೆಂಗೆ ನಾವು ಪೋರ್ಟ್ರೇ ಮಾಡ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಓಕೆ. ಈ Training ಬರೋಕ್ಕೂ ಮುಂಚೆ ಎಕ್ಸ್ಪೀರಿಯನ್ಸ್ ಇತ್ತಾ ನಿಮಗೆ?
ಇತ್ತು ಸರ್, ಯೂಶಲಿ ಫೋಟೋಗ್ರಫಿಲಿ ಇತ್ತು. ಮತ್ತು ನಾನು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಲ್ಲಿ ಲೈಕ್ ಡೆಮೋ ಕ್ಲಾಸಸ್ ಥರ ಹೋಗಿದೆ. ಬಟ್ ನನ್ಗೆ ಅನ್ಸೋ ಮಟ್ಟಕ್ಕೆ ಲೈಕ್ ಇಲ್ಲಿ ಬಂದಿರೋಂಥ ಮೂವಿಲಿ ವರ್ಕ್ ಮಾಡಿರೋಂಥ ಕ್ಯಾಮ್ರಾಮ್ಯಾನ್ಗಳು ಬಂದು ಹೇಳ್ಕೊಟ್ಟಾಗ ನಮಗೆ ಸಿಕ್ಕಿದ ಫೀಲ್ಡ್ ಎಕ್ಸ್ಪೀರಿಯನ್ಸು ಬೇರೆ ಕಡೆ ಸಿಕ್ಕಿರಲಿಲ್ಲ.
ಹ್ಞೂ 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 Training ಕೊಡ್ತಾರೆ, ಈ ಥರ ಒಂದು ಗೌರ್ಮೆಂಟಿಂದ ಈ ಥರ ಒಂದು ಫೆಸಿಲಿಟಿ ಇದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಸರ್, ವಾಟ್ಸಪ್ ಗ್ರೂಪಲ್ಲಿ ಸರ್, ಅಂದರೆ ಗೌರ್ಮೆಂಟ್ದು ವಾಟ್ಸಪ್ ಗ್ರೂಪ್ಸ್ಗಳಿತ್ತು ನಮ್ಮದು.
ವಾಟ್ಸಪ್ ಗ್ರೂಪಲ್ಲಿ.
ಸೊ ಅದರಲ್ಲಿ ಬಂತು. ನಾನು ಜಸ್ಟ್ ರ್ಯಾಂಡಮಾಗಿ ಟ್ರೈ ಮಾಡಿದೆ.
ಹಾಂ ಹಾಂ ಓಕೆ
ಸೊ ಬಂದಿದ್ದಕ್ಕೆ ತುಂಬ ಯೂಸ್ ಆಯಿತು ಸರ್ ನನಗಂತೂ.
ಓಕೆ. ಇಲ್ಲಿ ಏನೇನು ಫೆಸಿಲಿಟಿ ಪ್ರೊವೈಡ್ ಮಾಡಿದ್ದಾರೆ ನಿಮಗೆ?
ಸರ್, ಇಲ್ಲಿ ಬೇರೆ ಲೊಕೇಶನ್ಸಿಂದ ಬರೋರಿಗೆ ಸ್ಟೇ ಆಗ್ಬೋದು, ಮತ್ತು ಊಟ ತಿಂಡಿ ವ್ಯವಸ್ಥೆ ಇರುತ್ತೆ, ಉಳ್ಕೊಳ್ಳೋಕೆ ಜಾಗ ಇದೆ, ಕಂಪ್ಲೀಟ್ ವ್ಯವಸ್ಥೆ ಇದೆ ಸರ್.
ಹ್ಞೂ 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 ಓಕೆ ಓಕೆ.
ಒಬ್ಬ ಸ್ಟೂಡೆಂಟ್ಗೆ ಅವ್ನ ಇಂಟ್ರೆಸ್ಟಿಂದ ಬಂದರೆ ಗೌರ್ಮೆಂಟ್ ಎಷ್ಟು ಫೆಸಿಲಿಟಿ ಕೊಟ್ಟು ಅವ್ರ ಬಗ್ಗೆ ಕೇರ್ ಮಾಡಿಕೊಂಡು ಎಷ್ಟು ಎಜುಕೇಷನ್ ಕೊಡಬೇಕು ಅಂದರೆ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ಗೆ ಕಂಪೇರ್ ಮಾಡಿಕೊಂಡ್ರೆ ಗೌರ್ಮೆಂಟಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಓಕೆ. ಸೊ ಮುಂದೆ ನೀವು ಇಲ್ಲಿ Training ತೊಗೊಂಡೋಗಿದ್ದನ್ನ ಇದೇ ಪ್ರೊಫೆಷನ್ಗೆ ಬಳಸ್ಕೋತೀರಲ್ಲ?
ಖಂಡಿತವಾಗ್ಲೂ ಸರ್, ಫಿಲಮ್ ಮೇಕಿಂಗ್ ಅಂತೂ ನಮ್ಗೆ ಇದಂತೂ one of the best backbone ಅಂದಂಗೆ ಆಯಿತು ನಮಗೆ.
ಹಾಂ. ಸೊ ಬೇರೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಈ ಯೋಜನೆ ಬಗ್ಗೆ?
ಸರ್, ಈ ಥರ ಫೆಸಿಲಿಟೀಸ್ನ ಯೂಶಲಿ ಫಿಲಮ್ ಮೇಕಿಂಗ್ ಮತ್ತು ಯಾರಿಗೆ ಫೋಟೋಗ್ರಫಿ ಆಗಿರ್ಬೋದು, ವಿಡಿಯೋಗ್ರಫಿ ಆಗಿರ್ಬೋದು, ಸಿನಿಮಾಟೋಗ್ರಫಿ ಇಂಟ್ರೆಸ್ಟ್ ಇರೋರು ಇಲ್ಲಿ ಬಂದು ಉಪಯೋಗಿಸ್ಕೊಳ್ಳೋದ್ರಿಂದ ಲೈಕ್ ತುಂಬ ಸಪೋರ್ಟ್ ಸಿಗುತ್ತೆ ಅವ್ರಿಗೆ.
ಹ್ಞೂ
ನೀವು ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಅಷ್ಟು ಒಂದು ಫ್ರೆಂಡ್ಲಿಯಾಗಿ ಹೇಳ್ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ ಓಕೆ.
ಯೂತ್ ಎಂಪವರ್ಮೆಂಟ್ ಮತ್ತು ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟ್ ಅವರು ಈ ಥರ ಒಂದು ಕೋರ್ಸ್ ಆರ್ಗನೈಸ್ ಮಾಡಿರೋದಕ್ಕೆ ನಮ್ಮ ಕಡೆಯಿಂದ ತುಂಬ thanks. ನಮಗಂತೂ ತುಂಬ ಹೆಲ್ಪ್ ಆಗಿದೆ. ಯಾಕಂದರೆ ಈ ಥರ ಒಂದು ಫೆಸಿಲಿಟಿ ಸಿಗ್ತಿರೋದನ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ನಮಗಂತೂ ತುಂಬ ಹೆಲ್ಪ್ ಆಗಿದೆ.
ಹ್ಞೂ
ಸೊ ನಿಮಗೂ ನೆಕ್ಸ್ಟ್ ಬ್ಯಾಚ್ ಬರೋರಿಗೆ ಆಲ್ the best ಹೇಳ್ತೀವಿ sir.
thank you madam.
Thank you.
ನಮಸ್ಕಾರ.
ನಮಸ್ತೆ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಪ್ರೀತಿ ರವಿಕುಮಾರ್.
ಪ್ರೀತಿ ಪ್ರೀತಿ ರವಿಕುಮಾರ್. ಓಕೆ. ನೀವಿಲ್ಲಿ ಟೈಲರಿಂಗ್ನ ಟೀಚ್ ಮಾಡ್ತಾಯಿದ್ರಿ ಅನ್ಕೋತೀನಿ.
Yes sir.
Okay. ನೀವು ಎಲ್ಲಿ ಮೇಡಮ್ ಕಲ್ತಿದ್ದೆ ಆ್ಯಕ್ಚುಲಿ?
ನಾವು ಮಂಡ್ಯ ಸರ್, ಆಗಲೇ 15 ಇಯರ್ಸ್ ಬ್ಯಾಕ್.
ಓಕೆ. ಅಂದರೆ ಇದೇ ಥರ ಕ್ಯಾಂಪನ್ನು ಅಟೆಂಡ್ ಮಾಡಿ ಕಲ್ತಿದ್ದ ಅಥವಾ ಹೇಗೆ?
ಇಲ್ಲ ಸರ್, ಓನಾಗಿ ಮನೇಲಿ ಕಲಿಸ್ತಾರಲ್ಲ ಅವ್ರ ಹತ್ರ ಕಲ್ತಿದ್ದ. ಆಮೇಲೆ ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಸರ್ಟಿಫಿಕೇಟ್ ತೊಗೊಂಡು.
ಓಕೆ ಓಕೆ ಓಕೆ. ನಿಮಗೆ ಗೊತ್ತಾಗುತ್ತೆ ಇಲ್ಲಿ Training ನಡೀತೆ, ಇವ್ರು ನಿಮ್ಮನ್ನ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ?
ಸರ್, ನನಗೆ ಬೇರೆ ಹಾರೋಳಿಯಿಂದ ಇನ್ನೊಂದು ಇನ್ಸ್ಟಿಟ್ಯೂಟ್ ಇದೆ, ಅವರು ರೆಫರ್ ಮಾಡಿರೋದು ಸರ್.
ಹಾಂ. ಓಕೆ. ಹೇಗೆ ಬರುವಂಥ ಸ್ಟೂಡೆಂಟ್ಸ್ಗೆ ನಾಲೆಡ್ಜ್ ಇರುತ್ತಾ? ನೀವು ಅವ್ರಿಗೆ ಹೇಳೋದು ಅವ್ರಿಗೆ ಅರ್ಥ ಆಗುತ್ತಾ ಹೇಗೆ ಮೇಡಮ್?
ಆಗುತ್ತೆ ಸರ್, ಎಲ್ಲ ಕನ್ನಡದಲ್ಲೇ ಟೀಚ್ ಮಾಡ್ತೀವಿ.
ಹಾಂ ಹ್ಞೂ
ಕೆಲವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಏನು ಪೂರ್ತಿ ಗೊತ್ತಿಲ್ಲ ಅಂಥವ್ರು ಬಂದಿದ್ದಾರೆ. ಎಲ್ಲ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ.
ಓಕೆ
ಅವ್ರಿಗೂ ಒಂದು 2-3 ದಿನ ಕಷ್ಟ ಆಗುತ್ತೆ ಸ್ಟಾರ್ಟಿಂಗ್ ಎಲ್ಲ ಸ್ವಲ್ಪ ಬೇಸಿಕ್ ಗೊತ್ತಾಗೋ ತನಕ.
ಓಕೆ ಓಕೆ ಓಕೆ.
ಆಮೇಲೆ ಆಮೇಲೆಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಆವಾಗವಾಗ ಈ ಥರ Training ಕ್ಲಾಸ್ಗಳಾಗೋದು ಒಳ್ಳೇದಂತಾರಲ್ಲ ಮೇಡಮ್?
ಹೌದು ಸರ್. ಈಗ ಕೆಲವರು ಮನೆಯಿಂದ ಹೊರಗಡೆ ಕಳಿಸಲ್ಲ, ಮನೇಲೇ ಓನಾಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಆರಾಮಾಗಿ ಇದನ್ನು ಮಾಡ್ಕೊಬೋದು ಸರ್ ಹೆಣ್ಮಕ್ಳು.
ಹ್ಞೂ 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 ಓಕೆ. ಈಗ ನೀವು ಈ ಥರ ಕಲ್ಸಿದ ಮೇಲೆ ಸರ್ಟಿಫಿಕೇಟ್ ಕೊಡ್ತಿರಲ್ಲ ಮೇಡಮ್, ಅದರಿಂದ ಲೋನ್ ಗೀನ್ ಏನಾದರೂ ಸಿಗುತ್ತಾ ಅವ್ರಿಗೆ ಹೇಗೆ?
ಅದೇ ಸರ್, ಸಿಗತ್ತೆ. ಅದೇ ಅದಕ್ಕೆ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಅದಕ್ಕೆ ಸಂಬಂಧಪಟ್ಟ ಲೋನ್ಗಳು ಎಲ್ಲಿರುತ್ತೆ ಬ್ಯಾಂಕು ಇದೆಲ್ಲ ಹೋಗಿ ವಿಚಾರಿಸಿ ಅವರು ಇದು ಮಾಡ್ಕೊಬೇಕಾಗತ್ತೆ sir.
ಸಿಗುತ್ತೆ. ಹ್ಞೂ ಹ್ಞೂ ಹಾಂ. Okay madam, thank you so much.
Okay, thank you.
Madam ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಸುಮಿತ್ರಾ ಅಂತ.
ಸುಮಿತ್ರಾ ಅವರು. ಯಾವ ಊರಿಂದ ಬಂದಿದ್ದೀರಾ?
CK Tandya, ಹೆಜ್ಜಾಲ್ ಹತ್ರ, ಬ್ಯಾಂಗ್ಳೂರ್ ಡಿಸ್ಟಿಕ್.
ಹೆಜ್ಜಾಲ, ಬೆಂಗಳೂರು ಡಿಸ್ಟಿಕ್ಕೆ. ಓಕೆ. ಇಲ್ಲಿ Training ಬರೋಕ್ಕೂ ಮುಂಚೆ ತಾವೇನು ಮಾಡ್ತಾಯಿದ್ರಿ?
ಹೌಸ್ ವೈಫ್ ಆಗಿದ್ದೆ. ಇಲ್ಲಿ Training ಬರೋಕ್ಕಿಂತ ಮುಂಚೆ ಇದೇ ಇದರಲ್ಲಿ ಪರಿಶಿಷ್ಟ ಜಾತಿ ಪಂಗಡದಲ್ಲಿ ಬ್ಯೂಟಿಷಿಯನ್ ತರಬೇತಿ ತಗೊಂಡಿದ್ವಿ ಕೋರ್ಮಂಗ್ಲಲ್ಲಿ.
ಹಾಂ ಹಾಂ ಓಕೆ.
ಅಲ್ಲಿಂದ ಗ್ರೂಪಲ್ಲಿ ನಮಗೆ ಟೈಲರಿಂಗ್ದು ಮೆಸೇಜ್ ಬಂತು. ಅದನ್ನ ನೋಡಿಕೊಂಡು ಕುಂಬ್ಳಗೋಡು ಅಂತ ಹೇಳಿದ್ದಕ್ಕೆ ನಮಗೆ ಹತ್ತಿರ ಆಗುತ್ತಲ್ಲ ಅಂತ ಅದಕ್ಕೂ ಜಾಯ್ನ್ ಆದ್ವಿ ಸರ್.
ಹಾಂ ಹಾಂ ಹ್ಞೂ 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 ಈ ಟೈಲರಿಂಗ್ ಬಗ್ಗೆ ಮುಂಚೆ ಎಕ್ಸ್ಪೀರಿಯನ್ಸ್ ಇತ್ತಾ ನಿಮಗೆ?
ಸ್ವಲ್ಪ ಟಚ್ ಇತ್ತು ಸರ್, ಮನೆಯಲ್ಲೇ ಸಣ್ಣ ಪುಟ್ಟ ಸ್ಟಿಚಿಂಗ್ ಹಾಕೋತಾ ಇದ್ವಿ ಅಷ್ಟೇ.
ಓಕೆ. ಸೊ ಅದನ್ನ ಪ್ರೊಫೆಷನಾಗಿ ತೊಗೊಳ್ಳೋಣಂತ ಇವಾಗ ಕಲಿಯೋಕ್ಕೆ ಬಂದಿದ್ದೀರಾ.
ಹೌದು ಸರ್,
ಸೊ ಹೇಗಿತ್ತು ಇಲ್ಲಿ ಎಕ್ಸ್ಪೀರಿಯನ್ಸ್ ನಿಮಗೆ?
ಚೆನ್ನಾಗಿತ್ತು ಸರ್. ನಮಗೆ ನಾವು ಏನೇನು ಕಲಿಬೇಕು ಅಂದ್ಕೊಂಡಿದ್ದನ್ನೆಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಓಕೆ.
ನಮಗೆ ಬ್ಲೌಸಸ್ದು ತುಂಬ ಕಲಿಬೇಕು ಅನ್ನೋದಿತ್ತು ಮನಸ್ಸಲ್ಲಿ, ಅದನ್ನು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಕಲಿತಾ ಇದ್ವಿ, ಚೆನ್ನಾಗಿ ಕಲ್ತಿದ್ದೀವಿ. ಇದನ್ನು ಮುಂದೆ ಪ್ರೊಫೆಷ್ನಲ್ ಆಗಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಓಕೆ. ಸೊ ಇಲ್ಲಿ ಬೈ ಚಾನ್ಸ್ ಬೇರೆ ಊರಿಂದ ಬರ್ತಾರ, ಬರೀ ಬೆಂಗಳೂರವ್ರಿಗೆ ಮಾತ್ರನಾ, ಯಾರಿಗೆಲ್ಲ ಸಿಗುತ್ತೆ ಈ ಫೆಸಿಲಿಟಿ?
ಇಲ್ಲ ಸರ್, ಇಲ್ಲಿ ಬೇರೆ ಡಿಸ್ಟಿಕ್ಕಿಂದನೂ ಎಲ್ಲ ಬಂದು ಜಾಯಿನ್ ಆಗಿದ್ದಾರೆ. ಇಲ್ಲಿ ಗದಗ, ಬಳ್ಳಾರಿ, ರಾಯಚೂರು, ಬೆಳಗಾವಿ ಆ ಕಡೆಯಿಂದನೂ ಎಲ್ಲ ಬಂದಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಫೆಸಿಲಿಟೀಸ್ ಎಲ್ಲ ಇಲ್ಲೇ ಪ್ರೊವೈಡ್ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ಓಕೆ
ಊಟ, ತಿಂಡಿ, ಕಾಫಿ ಎಲ್ಲ ಕೊಡ್ತಾರೆ. ಅವ್ರಿಗೆ ಸ್ಟೇ ಆಗೋಕ್ಕೆ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ.
ಓಕೆ.
ಹಾಗಾಗಿ ಇಲ್ಲೆಲ್ಲ ಫೆಸಿಲಿಟಿ ಚೆನ್ನಾಗಿರೋದ್ರಿಂದ ಮಾಡ್ಕೋಬೋದು ಸರ್.
ಸೊ ಗೌರ್ಮೆಂಟಿನ ಈ ಯೋಜನೆ ನಿಮಗೆ ಭಾಳ ಹೆಲ್ಪ್ ಆಗಿದೆ ಅಂತ ಅನ್ಕೋಬೋದು.
ಹೌದು ಸರ್, ತುಂಬ ಹೆಲ್ಪ್ ಆಗಿದೆ ಸರ್.
ಸೊ
ನಮ್ಮಂಥ ಬಡ ಜನರಿಗೆ ಅಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ.
ಓಕೆ.
ಎಲ್ಲ ಉಚಿತವಾಗಿ ಹೇಳ್ಕೊಡೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗಿದೆ ಸರ್.
ಹಾಂ ಓಕೆ.
ಕರ್ನಾಟಕ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಪಂಗಡ ಉಪಯೋಜನೆ ಅಡಿಯಲ್ಲಿ ಯುವಜನರಿಗಾಗಿ ಹೊಲಿಗೆ ತರಬೇತಿ ನಡೆಸಿರುವಂಥ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯವರಿಗೆ ಧನ್ಯವಾದಗಳು.
ಹ್ಞೂ. ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ.
ಸೊ ಇಲ್ಲಿಂದ ಹೋಗ್ತಾ ನಿಮಗೆ ಒಂದು ಸರ್ಟಿಫಿಕೇಟು ಕೂಡ ಕೊಡ್ತಾರಲ್ಲ?
ಹೌದು.
ಓಕೆ. ಮುಂದೆ ಆ ಸರ್ಟಿಫಿಕೇಟ್ ಎಲ್ಲ ಏನಕ್ಕೆ ಬಳಸ್ಕೊತೀರಾ ನೀವು? ಯಾವ ಥರ ಹೆಲ್ಪ್ ಆಗುತ್ತೆ ನಿಮಗೆ?
ಸರ್, ಮುಂದೆ ನಾವು ಮುಂದೆ ಹೋಗಿ ಮಕ್ಕಳಿಗೆಲ್ಲ ಸ್ಕೂಲಲ್ಲಿ ಮಾಡ್ಬೋದು.
ಹಾಂ ಹಾಂ ಹಾಂ.
ಇಲ್ಲದಾದ್ರು ಕಲೆ ಬೆಳೆಸ.
ನಾವು ಬೇರೆಯವ್ರಿಗೆ ಹೇಳ್ಕೊಡ್ಬೋದು ಇದನ್ನ. ಬೇರೆ ಸ್ಕೂಲ್ ಕಾಲೇಜಸ್ ಅಲ್ಲೆಲ್ಲ ನಾವು
ಓಕೆ. ಓ, ನೀವು ಅಲ್ಲಿಗೆ ಟೀಚರಾಗಿ ಜಾಯ್ನ್ ಆಗ್ಬೋದು.
ಹೌದು.
ಓಕೆ.
ಮುಂದೆ ನಾವು ಜಾಬಲ್ಲೆಲ್ಲ ಹೋದರೆ ಕಲ್ಚರಲ್ ಕೋಟಾ ಅಂತೇಳಿ ಬರುತ್ತಲ್ಲ, ಅದರಲ್ಲಿ ಸರ್ಟಿಫಿಕೇಟ್ಸ್ ಇದ್ದರೆ ಆ ಥರ ಪ್ಲಸ್ ಪಾಯಿಂಟ್ಸ್ ಇರ್ತವೆ.
ಹ್ಞೂ ಹ್ಞೂ. ಹಾಂ ಹಾಂ. ಓಕೆ. ಓ ಓ
ಆ ಪಾಯಿಂಟ್ಸ್ ಮೇಲೆ ನಮ್ಮದು.
ಹ್ಯಾಂಗಾಯ್ತು.
ಕೆಲಸ ಸಿಗೋ ಚಾನ್ಸಸ್ ಇರುತ್ತೆ. ಓಕೆ. ಸೊ ಅದು ಬಿಟ್ಟರೆ ಹಬ್ಬ ಹರಿದಿನಗಳು ಈ ಥರದಕ್ಕೆ ನೀವು ಕೂಡ ಊರಲ್ಲಿ ಈ ಥರ ಎಲ್ಲ ಪರ್ಫಾರ್ಮ್ ಮಾಡ್ಬೋದು. ಓಕೆ. ಬ್ರದರ್ ನಮಸ್ತೆ, ಏನು ನಿಮ್ಮ ಹೆಸರು?
ಸರ್ ನಮಸ್ತೆ ಸರ್, ವಿಜಯ್ ಆರ್ ಅಂತೇಳಿ.
ವಿಜಯ್ R.
R
Okay. ಯಾವ ಊರು ನಿಮ್ಮದು?
sir, Davanagere sir.
Davanagere. ಏನು ಓದಿದ್ದೀರಾ ವಿಜಯ್ ಅವರೇ?
Sir, BSc CBZ sir.
BHC CBZ.
CBZ.
Okay okay. ನೀವಿಲ್ಲಿ ಏನು ಟ್ರೈನಿಂಗೋಸ್ಕರ ಬಂದಿದ್ದೀರಾ?
Sir, videography ಟ್ರೈನಿಂಗೋಸ್ಕರ ಬಂದಿದ್ದು.
ಹಾಂ, Videography training. Okay. ಇದು ಈ ಥರ ಒಂದು Training ಕೊಡ್ತಾರೆ ಗೌರ್ಮೆಂಟ್ ಲೆವೆಲಲ್ಲಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು ಆ್ಯಕ್ಚುಲಿ?
ಸರ್, ನಾನು ಡೈಲಿ ಪೇಪರ್ ಓದ್ತಾ ಇದ್ದೆ. ಪೇಪರಿಂದ ಅಬ್ಸರ್ವೇಷನ್ ಮಾಡಿಬಿಟ್ಟು ಒಂದು ಅವಕಾಶ ಸಿಕ್ತು.
ಹಾಂ ಹಾಂ. ಏನು ಬೇಸಿಕ್ ಕ್ವಾಲಿಫಿಕೇಷನ್ ಬೇಕು ಅಂತ ಕೇಳಿದ್ರು ಅವರು?
ಸರ್, SLC ಅಂತ ಹೇಳಿದರು.
ಹಾಂ ಹಾಂ.
ಬಟ್ ನಂಗೆ ಡಿಗ್ರಿ ಆಗಿತ್ತು.
ಓಕೆ ಓಕೆ.
ನಾನು ತಗೊಳ್ತಾರಲ್ಲ, ಸ್ವಲ್ಪ ಡೌಟ್ ಇತ್ತು. ಯಾಕಂದರೆ SC ST ಸಮುದಾಯದ ಡಾಕ್ಟರ್ BR Ambedkar ಕೊಟ್ಟಿರೋ ಸಂವಿಧಾನದಲ್ಲಿ ನಮಗೊಂದು ಸ್ಕೀಮ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ first of all.
ಹಾಂ. Okay okay. So ಅಂದರೆ ಇಲ್ಲಿಗೆ ಬರೀ ಡಿಗ್ರಿ ಅಂತಲ್ಲ, SLC, PUC ಯಾವ ಕ್ವಾಲಿಫಿಕೇಷನ್ ಅವ್ರು ಬೇಕಾದ್ರೆ ಬರ್ಬೋದು, but minimum SSLC.
ಹಾಂ ಸರ್, ಯಾರು ಬೇಕಾದ್ರು SLC compulsory ಇರಬೇಕು ಅಂತ.
Okay.
ಓಕೆ, ಈಗ ನೀವು ದಾವಣಗೆರೆಯಿಂದ ಬಂದಿದ್ದೀರಾ ಅಂದರೆ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಅದೆಲ್ಲ ಇದೆಯಾ ಹೇಗೆ ನಿಮಗೆ?
ಸರ್, ಪ್ರೈವೇಟಿಗಿಂತ ಹೆಚ್ಚಾಗಿ ನಾವು ಒಂದು 12 ಡೇಸ್ ಆದರೂ ಪರವಾಗಿಲ್ಲ, ಆದರೆ ಒಳ್ಳೆ ಫ್ಯಾಕಲ್ಟಿ ಇದೆ.
ಹ್ಞೂ ಹ್ಞೂ
ಊಟದಾಗಲಿ ರೆಸ್ಟಿಗಾಗಲಿ ಪ್ರತಿಯೊಂದು ಸವಲತ್ತುಗಳು ಇದೆ ಸರ್.
ಹ್ಞೂ ಹ್ಞೂ ಓಕೆ.
ಟೀಚಿಂಗು ಅಷ್ಟೇ, ಒಳ್ಳೆ ಕ್ಯಾಮ್ರಾ ಡೈರೆಕ್ಟರ್ಗಳಿದ್ದಾರೆ.
ಹ್ಞೂ ಹ್ಞೂ
ಟೀಚಿಂಗ್ ಕೊಡೋ ಮಾಸ್ಟರ್ಸ್ಗಳು ಕೂಡ ನನಗೆ ತುಂಬ ಚೆನ್ನಾಗಿ Training ಕೊಟ್ಟರು.
ಹ್ಞೂ ಸೊ ನೀವು ಏನು ಅಂದ್ಕೊಂಡು ಬಂದಿದ್ರಿ ಅದು ನಿಮ್ಮ ಸಿಕ್ಕಿದೆ ಅಂತ ಅನ್ಕೋಬೋದಾ?
ಸರ್, ನಾನು ಗೇಟಿಂದ ಎಂಟ್ರಿ ಹಾಕಿದ್ರೆ zero knowledge sir. First of all ನನಗೆ ಏನಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
Videography Training ಕೊಡ್ತಾರೆ ನಾನು, ಬಟ್ ನಾನೀಗ ಹೊರ ಹೋಗ್ತಾ ನಾನು ಏನ್ಕೊಂಡಿದ್ದೆ, ಬಂಡಲ್ ಆಫ್ ನಾಲೆಡ್ಜ್ ತೊಗೊಂಡು ಹೊರ ಹೋಗ್ತಾ ಇದ್ದೀನಿ ಅಂತ.
ಹ್ಞೂ ಹಾಂ ಹಾಂ
ಹೋಲ್ ಮತ್ತು ಯುವ ಸಬಲೀಕರಣದ ಏನು ಅವ್ರದ್ದೇನು ಡಿಪಾರ್ಟ್ಮೆಂಟ್ ಇದೆಯೋ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ.
ಹಾಂ ಹ್ಞೂ ಹ್ಞೂ ಸರ್ ನಮಸ್ಕಾರ.
ನಮಸ್ತೆ,
ನಮ್ಮ ವೀಕ್ಷಕರಿಗೋಸ್ಕರ ನಿಮ್ಮ ಪರಿಚಯ ಸರ್.
ನಾನು ಪ್ರಸಾದ್ ಅಂತ ಹೇಳಿ, ನಾನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಲ್ಲಿ ಸಂಚಾಲಕನಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಈ ಒಂದು ತರಬೇತಿ ಶಿಬಿರದಲ್ಲಿ ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಇಲಾಖೆಗೆ ಸಂಬಂಧಪಟ್ಟ ವ್ಯಕ್ತಿ ಅಲ್ಲ, ನಾನು ಹೊರಗಿನಿಂದ ಬಂದು ಸಂಚಾಲಕನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ. ಹ್ಞೂ ಹ್ಞೂ ಓಕೆ. ಅಂದರೆ ಈ ಇಲಾಖೆ ವತಿಯಿಂದ ಯಾವುದೇ ಇವೆಂಟ್ಸ್ ಏನೇ ಕಾರ್ಯಕ್ರಮ ಅದು ನೀವೇನಾ ಅದಕ್ಕೆ ಉಸ್ತುವಾರಿ?
ಈ ಒಂದು ಈಗ ಏನು ನಡೀತಾ ಇದೆಯಾ ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಏನು ಕಾರ್ಯಕ್ರಮ ನಡೀತಾ ಇದೆಯಾ, ಇದರದ್ದು ಆಲ್ಮೋಸ್ಟು ಎಲ್ಲ ತರಬೇತಿಗಳಲ್ಲೂ ನಾನು ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ. ಹ್ಞೂ ಹ್ಞೂ ಕಳೆದ ಎಷ್ಟು ವರ್ಷದಿಂದ ನೀವು ಈ ಫೀಲ್ಡಲ್ಲಿದ್ದೀರಾ ಸರ್?
ನಾವು ಈ ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಈ ಒಂದು 2 ವರ್ಷದಿಂದ ಸ್ಟಾರ್ಟ್ ಆಗಿದೆ ಇದು.
ಹ್ಞೂ ಹ್ಞೂ
ಬಟ್ 2010ರಿಂದಲೂ ಬೇರೆ ಬೇರೆ ಈಗ ಜನರಲ್ ಕ್ಯಾಟಗರಿಯವರಿಗೆ ಇದು ಬೇರೆ ಬೇರೆ ತರಬೇತಿಗಳು ನಡೀತಾ ಇದ್ವು. ಅದರಲ್ಲೆಲ್ಲ ನಾನು ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಬಟ್ ಇವಾಗ ಒಂದು 2 ವರ್ಷದಿಂದ ಇದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಕೊಲಾಬ್ರೇಷನ್ ಜೊತೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಈ ಒಂದು ಯುವ ಪರಿಶಿಷ್ಟ ಜಾತಿ ಉಪಯೋಜನೆ ಅಡಿಯಲ್ಲಿ ಒಂದು ತರಬೇತಿಗಳನ್ನು ನಡೆಸ್ತಾ ಇರುವಂಥದ್ದು.
ಹ್ಞೂ ಓಕೆ. ಇದಕ್ಕೂ ಮುಂಚೆ ತಾವೇನು ಮಾಡ್ತಾಯಿದ್ರಿ ಸರ್?
ನಂದು ಫ್ರೀಲ್ಯಾನ್ಸರ್ ಥರ ನಾನು ವರ್ಕ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ.
ಲೋನ್ಸ್ ಇರ್ಬೋದು ಅಥವಾ ಇನ್ಸೂರೆನ್ಸ್ ಇರ್ಬೋದು, ಪ್ರಿಂಟಿಂಗು, ಈ ಥರ ಎಲ್ಲ ಥರದ ಕ್ಷೇತ್ರದಲ್ಲೂ ಮಾಡ್ತಾಯಿದ್ದೀನಿ.
ಓಕೆ. ಹ್ಞೂ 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 ವರ್ಕ್ ಮಾಡ್ತಾಯಿದ್ರಿ. ಓಕೆ. ಈಗ ಇದೆಲ್ಲ ಸಂಪೂರ್ಣವಾಗಿ ನಿರ್ವಹಣೆ ಮಾಡೋದು ನೀವೇ? ಅಂದರೆ ಈ ಥರ ಇಂತಿಂಥ Training ಕೊಡಬೇಕು ಅಂತೆಲ್ಲ ನೀವೇನೇ ನಿಗದಿ ಮಾಡೋದು?
ಇಲ್ಲ ಇಲ್ಲ, ಅದು ಇಲಾಖೆ ನಿಗದಿ ಮಾಡುತ್ತೆ.
ಓಕೆ.
ಬಟ್ ಅದಕ್ಕೆ ಈ ಸಂಪನ್ಮೂಲ ವ್ಯಕ್ತಿಗಳೆಲ್ಲ ನಾನು ಒಂದಷ್ಟು ಜನರನ್ನು ಸೂಚಿಸಿರ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಅವ್ರು ಇಲಾಖೆಯವರು ಅವ್ರನ್ನ ಒಂದು ಸಲ ಅವ್ರದ್ದು ಎಲ್ಲ ಬಯೋಡೇಟಾ ಎಲ್ಲ ತಗೊಂಡು ಅವ್ರದ್ದು ಸರ್ಟಿಫಿಕೇಟ್ ಎಲ್ಲ ಇದೆಯಾ ನೋಡಿಕೊಂಡು ಆ ಬೇಸ್ ಮೇಲೆ ತಗೊಳ್ತಾರೆ.
ಹ್ಞೂ ಹ್ಞೂ
ನಾವು ಹೇಳಿದ ಕೂಡಲೇ ಏನು ತಗೊಳ್ಬೇಕು ಅನ್ನೋದು ಏನಿಲ್ಲ.
ಓಕೆ
ಯಾಕೆಂದರೆ ಅವರು ಅರ್ಹ ವ್ಯಕ್ತಿನ ಅನ್ನೋದನ್ನು ಇಲಾಖೆ ಪರಿಶೀಲಿಸಿ ಆಮೇಲೆ ಅವ್ರನ್ನ ಇಲ್ಲಿಗೆ ತಗೊಂಡ್ಬಿಡುತ್ತೆ.
ಓಕೆ ಓಕೆ. ಅಂದರೆ ಇಲ್ಲಿ ಬರೋಂಥ ಸ್ಟೂಡೆಂಟ್ಸ್ ಆಗಿರ್ಬೋದು, ಫ್ಯಾಕಲ್ಟೀಸ್ ಆಗಿರ್ಬೋದು, ಇವ್ರುಗಳನ್ನ ನಿರ್ಧಾರ ಮಾಡೋವಂಥದ್ದು ಎಲ್ಲ ಇಲಾಖೆನೇ.
ಎಲ್ಲ ಇಲಾಖೆನೇ ಇಲಾಖೆನೇ.
ಓಕೆ. ಈಗ ನೀವು ಲೋನ್ ಕೊಡಿಸೋ ಸೆಕ್ಷನಲ್ಲಿ ಇರೋದ್ರಿಂದ ಕೇಳ್ತೀನಿ, ಈಗ ಇಲ್ಲಿಂದ Training ಆಗಿ ಹೋಗಿರ್ತಾರೆ ಸರ್ ಎಷ್ಟೋ ಜನ, ಬೇರೆ ಬೇರೆ ಫುಡ್ ಸೆಕ್ಷನ್ನಲ್ಲಾಗಿರ್ಬೋದು, ಟೈಲರಿಂಗ್ ಸೆಕ್ಷನಲ್ಲಾಗಿರ್ಬೋದು. ಸೊ ಅವ್ರಿಗೆ ಸರ್ಟಿಫಿಕೇಟ್ ಇರುತ್ತೆ ಸರ್ಕಾರದಾಗ ಕೊಟ್ಟಿರೋ ಮಾನ್ಯತೆ ಇರೋವಂಥದ್ದು. ಆ ಸರ್ಟಿಫಿಕೇಟಿಂದ ಅವರು ಲೋನ್ ಏನನ್ನು ತೊಗೋಬೋದಾ?
ಖಂಡಿತವಾಗ್ಲೂ ಅವ್ರು ಅಪ್ಲೈ ಮಾಡ್ಬೋದು. ಬಟ್ ಅದಕ್ಕೆ ಕೆಲವೊಂದು ಮಾನದಂಡಗಳಿರ್ತವೆ, ಅವ್ರದ್ದು ಕೆಲವೊಂದು ಡಾಕ್ಯುಮೆಂಟ್ಸ್ ಕೊಡಬೇಕಾಗತ್ತೆ.
ಹಾಂ ಹಾಂ. ಹ್ಞೂ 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 ಹ್ಞೂ.
ಬರೀ ಸರ್ಟಿಫಿಕೇಟ್ ಮೇಲೇ ಯಾರು ಲೋನ್ ಕೊಡಲ್ಲ.
ಓಕೆ.
ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದಷ್ಟು ಸ್ಕೀಮ್ಗಳಿದ್ದಾವೆ.
ಓಕೆ.
ಅದನ್ನು ಇವರು ಅಲ್ಲಿ ಹೋಗಿ ಕಚೇರಿಯಲ್ಲಿ, ಅವರ ಕಚೇರಿಯಲ್ಲಿ ಹೋಗಿ ಪರಿಶೀಲಿಸಿ ಅವರ ಯಾವುದಕ್ಕೆ ನನಗೆ ಸುಟೇಬಲ್ ಇದೆ.
ಹ್ಞೂ ಹ್ಞೂ
ಈಗ ಕೆಲವುದ್ರೆಲ್ಲ 40%, 50% ಸಬ್ಸಿಡಿ ಇರುವಂಥ ಲೋನ್ಗಳಿದ್ದಾವೆ.
ಹ್ಞೂ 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 ಹ್ಞೂ
ಅವರಲ್ಲಿ ಹೋಗಿ ವಿಚಾರಿಸ್ಕೊಂಡು ಅದನ್ನು ತಗೋಬೇಕಾಗತ್ತೆ.
ಹ್ಞೂ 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 ಓಕೆ.
ಅದು ಅವ್ರ ಕೆಲಸ. ಬಟ್ ನಾವು ಅವರಿಗೆ ಅದಕ್ಕೆ ಲಿಂಕ್ ಮಾಡೋದನ್ನು ನಾವು ಯಾವ ಥರ ಹೋಗಬೇಕು, ಯಾವ ದಾರಿಯಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದನ್ನು ನಾವು ಆಲ್ರೆಡಿ ತರಬೇತಿಗಳಲ್ಲಿ ಅವರಿಗೆ ಮಾಹಿತಿ ಕೊಟ್ಟಿರ್ತೀವಿ.
ಓಕೆ. ಹ್ಞೂ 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 ಹ್ಞೂ. ಇದು ಲೋನ್ ಪ್ರಕ್ರಿಯೆ ವರ್ಷ ಪೂರ್ತಿ ಇರುತ್ತಾ ಅಥವಾ ಅದು ಕೂಡ ಈ ಟ್ರೈನಿಂಗ್ ನಡೀತಲ್ಲ ಆ ಥರ?
ಇಲ್ಲ, ಕೆಲವೊಂದು ಲೋನ್ ಪ್ರಕ್ರಿಯೆಗಳು ವರ್ಷ ಪೂರ್ತಿ ಇರಲ್ಲ, ಅದಕ್ಕೆ ಒಂದು ಡೇಟು ಇದಂತ ಕೊಟ್ಟಿರ್ತಾರೆ.
ಹಾಂ ಹಾಂ. ಓಕೆ.
ಕೆಲವೊಂದು ಲೋನ್ಗಳು ವರ್ಷ ಪೂರ್ತಿ ಇರುತ್ತೆ.
ಓ.
ಅಂದರೆ ಅವರು ಅದಕ್ಕೆ ಸಂಬಂಧಪಟ್ಟ ಅರ್ಹ ವ್ಯಕ್ತಿಗಳು ಬಂದಾಗ ಅವ್ರನ್ನ ಒಂದು ಅರ್ಜಿಯನ್ನು ಪರಿಶೀಲಿಸಿ ಅವ್ರ ಪ್ರಾಜೆಕ್ಟ್ ರಿಪೋರ್ಟು ಅದನ್ನೆಲ್ಲ ಅವ್ರು ನೋಡಿಕೊಂಡು ಇವರು ಸೂಕ್ತನಾ, ಇವರು ಮುಂದಕ್ಕೆ ಚೆನ್ನಾಗಿ ವರ್ಕ್ ಮಾಡ್ತಾರಾ, ಆಮೇಲೆ ಇದನ್ನು ಮತ್ತೆ ರೀಪೇಮೆಂಟ್ ಮಾಡ್ತಾರಾ, ಅದನ್ನೆಲ್ಲ ಅವರು ಪರಿಶೀಲನೆ ಮಾಡಿ ಅವರು ಬ್ಯಾಂಕಿಗೆ ರೆಫರ್ ಮಾಡ್ತಾರೆ.
ಹ್ಞೂ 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 ಹ್ಞೂ. ಓಕೆ. ಇದು ಈ ಲೋನ್ ಅನ್ನೋದು ಈ ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಬಿಟ್ಟು ಜನರಲ್ ಅವರು ಕೂಡ ಅಪ್ಲೈ ಮಾಡ್ಬೋದಾ ಹೇಗೆ?
ಜನರಲ್ ಅವರು ಇಲ್ಲಿ ಮಾಡೋಕ್ಕಾಗಲ್ಲ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೇವಲ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ.
ಓಕೆ. ಮಾತ್ರ. ಓಕೆ ಓಕೆ. ಇದು ಯಾವ್ಯಾವ ಸ್ಕೀಮಲ್ಲಿ ಇವ್ರು ಲೋನ್ಗೆ ಅಪ್ಲೈ ಮಾಡ್ಬೋದು ಸರ್?
ಅಲ್ಲ, ಈಗ ಬಿಸ್ನೆಸ್ಸು ಅಂತ ಬಂದಾಗ ಅವ್ರು ಯಾವ ಬಿಸ್ನೆಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಓಹೋ.
ಈಗ ವಿಡಿಯೋಗ್ರಫಿಯಲ್ಲಿ ಅವರು ಬರೀ ಕ್ಯಾಮ್ರಾ ತಗೊಳ್ಳೋದಕ್ಕೆ ಲೋನ್ ಬೇಕಾ ಅವರಿಗೆ, ಅಥವಾ ಸ್ಟುಡಿಯೋ ಸೆಟಪ್ ಮಾಡೋದಕ್ಕೆ ಲೋನ್ ಬೇಕಾ, ಅಥವಾ ಕ್ಯಾಮ್ರಾ ಎಕ್ವಿಪ್ಮೆಂಟ್ ತಗೊಂಡು ಅವರು ಬಾಡಿಗೆ ಕೊಡೋದಕ್ಕೆ ಲೋನ್ ಬೇಕಾ, ಆ ಥರ ಬೇರೆ ಬೇರೆ ಇದಿರುತ್ತೆ.
ಹ್ಞೂ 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 ಹ್ಞೂ.
ಅವರ ಒಂದು ಆಸಕ್ತಿ ಮೇಲೆ ಹೋಗುತ್ತೆ ಅದು.
ಓಕೆ, ಸರಿ. ಈಗ ಲೋನ್ಗೆ ಅಪ್ಲೈ ಮಾಡ್ತೀವಿ ಅನ್ನೋದಾದರೆ ಯಾವ್ಯಾವ ರೀತಿ ದಾಖಲಾತಿಗಳನ್ನು ಹೊರಡಿಸ್ಬೇಕಾಗುತ್ತೆ?
ಕನಿಷ್ಠ ದಾಖಲೆ ಅಂತಂದರೆ ಅವರ ವಿದ್ಯಾರ್ಹತೆ ದಾಖಲೆ ಬೇಕಾಗುತ್ತೆ.
ಹಾಂ ಹಾಂ ಹಾಂ.
ಆಮೇಲೆ ವಿದ್ಯಾರ್ಹತೆ ಅವರು ಎಷ್ಟು ಓದಿದ್ದಾರೆ ಅನ್ನೋದ್ರ ಮೇಲೆ ಹೋಗುತ್ತೆ ಅದು.
ವಿದ್ಯಾರ್ಹತೆ ಅದು. ಹ್ಞೂ ಹ್ಞೂ ಹ್ಞೂ
ಈಗ ಕನಿಷ್ಠ 10ನೇ ಕ್ಲಾಸು ಅಂತ ಮೊದಲೆಲ್ಲ 7ನೇ ಕ್ಲಾಸು 8ನೇ ಕ್ಲಾಸು ಅಂತ ಇತ್ತು.
ಹ್ಞೂ ಹ್ಞೂ.
ಇವಾಗೆಲ್ಲ ಕನಿಷ್ಠ 10ನೇ ಕ್ಲಾಸು ಅನ್ನೋದು ಒಂದು ಸರ್ಕಾರ ಇದು ಮಾಡಿದೆ.
ಓಕೆ. ಹ್ಞೂ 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 ಹ್ಞೂ.
ಯಾಕೆಂತಂದರೆ 7ನೇ ಕ್ಲಾಸ್ 8ನೇ ಕ್ಲಾಸು ಅಂತಂದರೆ ಅವರಿಗೆ ಬೇರೆ ನಾಲೆಜ್ ಇರಲ್ಲ. 10ನೇ ಕ್ಲಾಸು ಅಂತಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ನಾಲೆಜ್ ಇರುತ್ತೆ ಅನ್ನೋ ಉದ್ದೇಶದಿಂದ ಇದು ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಕನಿಷ್ಠ 18 ವರ್ಷ ಆಗಿರಬೇಕು.
ಹ್ಞೂ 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 ಹ್ಞೂ.
ಆಮೇಲೆ ಅವ್ರದ್ದು Aadhaar card, PAN card, bank details, ಯಾವ ಬ್ಯಾಂಕಲ್ಲಿ ಅವ್ರದ್ದು ಅಕೌಂಟ್ ಇದೆ, ಆಮೇಲೆ ಅವ್ರದ್ದು ಬೇರೆ ಒಂದು ಬಯೋಡಾಟಾ ಕೊಡಬೇಕಾಗತ್ತೆ.
ಓಕೆ. ಹ್ಞೂ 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 ಹ್ಞೂ.
ಅವ್ರು ಏನು, ಯಾಕೆ ಈ ಲೋನ್ನ ನಾವು ಕೊಡಬೇಕು ನಿಮಗೆ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ ಅಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಪ್ರಾಜೆಕ್ಟ್ ರಿಪೋರ್ಟ್ ಕೊಡಬೇಕಾಗತ್ತೆ ಮೇಯ್ನಾಗಿ ಹೌದು.
ಪ್ರಾಜೆಕ್ಟ್ ರಿಪೋರ್ಟು ಕೊಡಬೇಕಾಗುತ್ತಾ ಮೇಯ್ನಾಗಿ? ಓಕೆ. ಹ್ಞೂ ಹ್ಞೂ.
ಆ ಪ್ರಾಜೆಕ್ಟ್ ರಿಪೋರ್ಟ್ ಮೇಲೆ ಅವರು ಕೊಟೇಶನ್ ಕೊಡಬೇಕಾಗತ್ತೆ. ಈಗ ಒಂದು ಎಕ್ವಿಪ್ಮೆಂಟ್, ಉದಾಹರಣೆಗೆ ವಿಡಿಯೋಗ್ರಫಿ ಒಂದು ಕ್ಯಾಮ್ರಾ ತಗೋಬೇಕು ಅಂತಂದರೆ ಅದರ ಒಂದು ಕೊಟೇಶನ್ ಕೊಡಬೇಕಾಗತ್ತೆ ಕಂಪ್ನಿಯಿಂದ.
ಓಕೆ. ಹ್ಞೂ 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 ಹ್ಞೂ.
ಅಂದರೆ ಇಂಥ ಕಂಪ್ನಿಯಿಂದ ನಾನು ಇಂಥ ಒಂದು ಕ್ಯಾಮ್ರಾವನ್ನು ತಗೊಳ್ತಾ ಇದ್ದೀನಿ, ಆ ಬೇಸ್ ಮೇಲೆ ಅವರಲ್ಲಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿ ಲೋನು ಸ್ಯಾಂಕ್ಷನ್ ಮಾಡೋದಾ ಬಿಡೋದಾ ಅಂತ ಯೋಚನೆ ಮಾಡ್ತಾರೆ.
ಓಕೆ ಓಕೆ. ಇದಕ್ಕೆ ಶ್ಯೂರಿಟಿ ಅಥವಾ ಈ ಕೊಲೆಟ್ರಲ್ ಅನ್ನೋದು?
ಕೆಲವೊಂದು ಲೋನಿಗೆ ಶ್ಯೂರಿಟಿ ಇರಲ್ಲ.
ಓಕೆ.
ಒಂದು ನನ್ನ ಅನುಭವದ ಪ್ರಕಾರ ಒಂದು 10 ಲಕ್ಷ ರೂಪಾಯಿವರೆಗೂ ಯಾವುದೇ ಶ್ಯೂರಿಟಿ ಇರಲ್ಲ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಹೋಗಬೇಕು ಅಂತಂದರೆ ಯಾವುದಾದ್ರೂ ಶ್ಯೂರಿಟಿ ಕೇಳೇ ಕೇಳ್ತಾರೆ.
ಹ್ಞೂ ಹ್ಞೂ ಓಕೆ, ಕರೆಕ್ಟ್.
ಯಾಕಂದರೆ ಅವ್ರಿಗೂ ಒಂದು ನಂಬಿಕೆ ಬೇಕಲ್ವಾ.
ಹೌದು ಹೌದು ಓಕೆ.
ಆಲ್ಮೋಸ್ಟು ಈಗ ನಾನು ಹೇಳಿದ್ನಲ್ಲ, 2010ರಿಂದ ನಮಗೆ ಇಲ್ಲಿ ಬೇರೆ ಬೇರೆ ತರಬೇತಿ ಕೊಟ್ಟಿದ್ದೀವಿ ಅಂತ.
ಹಾಂ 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 ಹ್ಞೂ ಹ್ಞೂ
ಆ ತರಬೇತಿಯಲ್ಲಿ ತರಬೇತಿ ತೊಗೊಂಡು ಹೋದವರು ಇವತ್ತು ಆಯಾಯ ಕ್ಷೇತ್ರದಲ್ಲೇ ಒಳ್ಳೆ ಸಾಧನೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓ ಹ್ಞೂ ಹ್ಞೂ
ತುಂಬ ಜನ ಇದ್ದಾರೆ. ನಮ್ಮ ಬೆಂಗಳೂರಿನಲ್ಲಿರುವ TV ಮಾಧ್ಯಮ ಏನಿದೆಯವ, ಪತ್ರಿಕೆ ಮಾಧ್ಯಮ ಇರ್ಬೋದು, TV ಮಾಧ್ಯಮ ಇರ್ಬೋದು, ಇಲ್ಲಿ ಆಲ್ಮೋಸ್ಟ್ ಒಬ್ಬರಲ್ಲ ಒಬ್ಬರು ಒಂದೊಂದು ಚಾನೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು.
ಹ್ಞೂ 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 Okay okay. ಇವತ್ತಿನ ದಿನ ಓದ್ಬಿಟ್ಟಿರ್ತಾರೆ, ಎಜುಕೇಷನ್ ಒಂದು ಬೇಸಿಕ್ ಮಟ್ಟದಲ್ಲಿ ಆಗಿರುತ್ತೆ. ಬರೀ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ತಿರುಗಾಡ್ಕೊಂಡು ಒಂದಷ್ಟು ಜನ ಯುವಜನತೆ ಕಳೀತಿರ್ತಾರೆ ಸರ್. ಸೊ ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ ಸರ್ ಇದ್ರ ಮುಖಾಂತರ?
ಅಲ್ಲ, ಕಲ್ತಿರ್ತಾರೆ ಅಂತ ಹೇಳೋದಕ್ಕಿಂತ ನಾವು ಕಷ್ಟಪಡೋದಕ್ಕೆ ರೆಡಿ ಇದ್ದೀವಿ ಅಂತ ಅಂದರೆ ಅವರಿಗೆ ಕೆಲಸ ಖಂಡಿತ ಸಿಗುತ್ತೆ.
ಹಾಂ, ಓಕೆ ಓಕೆ.
ಕೆಲವು ಕಲ್ತಿದ್ದು ನಾನು ಕಷ್ಟಪಡೋಕ್ಕೆ ರೆಡಿ ಇಲ್ಲ ಅನ್ನೋರಿಗೆ ಕೆಲಸ ಎಲ್ಲೂ ಸಿಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಕೆಲವರಿಗೆ ಇಲ್ಲ ನಾನು ಕೆಲಸ ಮಾಡಲ್ಲ, ಸ್ವಂತ ಉದ್ಯಮ ಮಾಡಬೇಕು ಅನ್ನೋದು ಇರುತ್ತೆ.
ಓಕೆ. ಹ್ಞೂ ಓಕೆ ಓಕೆ.
ಆ ಥರದವರು ಅನುಭವ ತಗೊಂಡು ಎಲ್ಲೋ ಒಂದು ವರ್ಷ 2 ವರ್ಷ ಅವರು ಕೆಲಸವನ್ನು ಮಾಡಿ ಒಂದು ಸ್ವಲ್ಪ ಅನುಭವ, ಆ ಕ್ಷೇತ್ರದಲ್ಲಿ ಅನುಭವ ತಗೊಂಡು ಆಮೇಲೆ ಅವರು ಉದ್ಯಮವನ್ನು ಪ್ರಾರಂಭ ಮಾಡಿದ್ರೆ ಖಂಡಿತ ಅವರು ಸಕ್ಸಸ್ ಆಗ್ತಾರೆ.
ಹ್ಞೂ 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 ಓಕೆ. ಸೊ
ಆಮೇಲೆ ಒಂದೇ ಸಲಕ್ಕೆ ನಾವು ದೊಡ್ಡ ಬಂಡವಾಳ ಹಾಕ್ಕೊಂಡು ಯಾವುದೇ ಉದ್ಯಮ ಮಾಡೋಕ್ಕೆ ಹೋಗಬಾರ್ದು. ಒಂದು ಚಿಕ್ಕ ಬಂಡವಾಳದಿಂದ ಶುರು ಮಾಡಿ ಹಂತ ಹಂತವಾಗಿ ಅವರು ಬೆಳೆಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಅವರು ಸಕ್ಸಸ್ ಆಗೋದಕ್ಕೆ ಸಾಧ್ಯ ಇದೆ.
ಹ್ಞೂ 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 ಬೆಳೆಸ್ಕೊಂಡು ಹೋಗೋದು. ಸೊ ಆ ಥರ ಆಸಕ್ತಿ ಇರೋರು ನಿಮ್ಮನ್ನು ಮೀಟ್ ಮಾಡಿದ್ರೆ ನೀವು ಅವ್ರಿಗೆ ಒಳ್ಳೆ
ಖಂಡಿತ ನಾವು ಈಗ ಯಾವ ಥರದ ನಮ್ಮ ಕಡೆಯಿಂದ ಏನು ಸಾಧ್ಯನೋ ಆ ಸಪೋರ್ಟನ್ನು ನಾವು ಮಾಡ್ತಾಯಿದ್ದೀವಿ. ಈಗ ಉದಾಹರಣೆಗೆ ಇಲ್ಲಿ Videography Training ಈಗ ಇವತ್ತು ಮುಗಿದಿದೆ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಇವಾಗ ಆಲ್ರೆಡಿ ಒಂದು 4-5 ಜನಕ್ಕೆ ನಾವು ಆಲ್ರೆಡಿ ಒಂದು ಲಿಂಕ್ ಕೊಟ್ಬಿಟ್ಟಿದ್ದೀವಿ ಅವರಿಗೆ.
ಹ್ಞೂ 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 ಹ್ಞೂ
ಅವರನ್ನು ಮುಂದುವರಿಸ್ಕೊಂಡು ಹೋಗ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು.
ಓಕೆ.
ಬಟ್ ಅವ್ರಿಗೆ ಆಸಕ್ತಿ ಇದ್ದರೆ ಅಂತೂ ಖಂಡಿತವಾಗ್ಲೂ ಅಲ್ಲಿ ಬೆಳೆಯೋದಕ್ಕೆ ಅವಕಾಶ ಇದೆ.
ಓಕೆ ಸರಿ.
ಏಜ್ ಲಿಮಿಟ್ ಬಂದು 18ರಿಂದ 40 ವರ್ಷ.
ಓಕೆ. 40 ಮಹಿಳೆಯರಾಗ್ಬೋದು, ಪುರುಷರಾಗಿರ್ಬೋದು.
ಹೌದು, ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು, ಆಸಕ್ತಿ ಇರಬೇಕು.
ಓಕೆ. ಹಾಂ
ಆಮೇಲೆ ಅದೇನು ತರಬೇತಿ ನಡೀತದಲ್ವೋ ಆ ಅಷ್ಟು ದಿನ ತರಬೇತಿಯಲ್ಲಿ ಅವ್ರು ಭಾಗವಹಿಸಬೇಕು ಮುಖ್ಯವಾಗಿ, ಅದು ಇಂಪಾರ್ಟೆಂಟ್.
ಹಾಂ ಹಾಂ ಓಕೆ ಓಕೆ. ಹಾಂ, ಓಕೆ ಸರ್. ಇವಾಗ ಆಸಕ್ತರು ಯಾರಾದರೂ ಈ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಗೆ ಯಾರಾದರೂ ಬೇಕು ಅನ್ನೋರು ನಿಮ್ಮನ್ನು ಅಥವಾ ಇಲಾಖೆನ ಮೀಟ್ ಮಾಡಿ ಓಕೆ ಓಕೆ ಓಕೆ.
ಇಲಾಖೆನ ಸಂಪರ್ಕ ಮಾಡ್ಬೋದು. ಅದು ಸಂಪರ್ಕ ಸಂಖ್ಯೆ ಇದೆ, ಅದನ್ನು ಕೊಡ್ತೀವಿ, ಅದಕ್ಕೆ ಸಂಪರ್ಕ ಮಾಡ್ಬೋದು.
ಆಫೀಸ್ ಎಲ್ಲಿ ಬರುತ್ತೆ ಸರ್ ಆ್ಯಕ್ಚುಲಿ?
ಇದು KR circle, ಬೆಂಗಳೂರಿನ KR circle Nrupatunga ರಸ್ತೆಯಲ್ಲಿದೆ.
ಅಲ್ಲಿ ಬರುತ್ತೆ.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯದು ರಾಜ್ಯ ಮಟ್ಟದ ಕೇಂದ್ರ ಕಚೇರಿ ಯುವ KR circle Nrupatunga ರಸ್ತೆಯಲ್ಲಿದೆ, RBI ಪಕ್ಕದಲ್ಲೇ.
ಓಕೆ. ಹಾಂ ಹಾಂ. ಓಕೆ Okay okay.
ಇದು ಈಗ ಏನು ಇವತ್ತು ಕಲಿಯೋದಕ್ಕೆ ಬರ್ತಾ ಇದ್ದಾರಲ್ವಾ, ಈಗ ನಾನು ಇವತ್ತು ಬಂದಿದ್ದೀನಿ ಅಂತಂದರೆ ನಾನು ಇನ್ನೊಂದು 10 ಜನಕ್ಕೆ ಇದನ್ನು ತಲುಪಿಸಬೇಕು, ಅದು ಅವ್ರ ಕರ್ತವ್ಯ.
ಹ್ಞೂ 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 ಹ್ಞೂ
ಈಗ ಯಾಕಂದರೆ ನಾವು ಇಲಾಖೆ, ನಾವಂದರೆ ಇಲಾಖೆ ಅಥವಾ ನಾನು ಹೋಗಿ ಮನೆ ಮನೆಗೆ ಹೋಗಿ ಅಥವಾ ತಾಲೂಕು ತಾಲೂಕು ಹೋಗಿ ಇದನ್ನು ಪ್ರಚಾರ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಬಾಯಿಂದ ಬಾಯಿಗೆ ಪ್ರಚಾರ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಈಗ ಏನು ಶಿಬಿರಾರ್ಥಿಗಳು ಬಂದಿರ್ತಾರ ಅವರು ಈ ಕೆಲಸವನ್ನು ಮಾಡಬೇಕು.
ಹ್ಞೂ ಹ್ಞೂ ಓಕೆ
ಆವಾಗ ಏನಾಗುತ್ತೆ, ಇದು ಎಲ್ಲ ಕಡೆ ಪಬ್ಲಿಸಿಟಿ ಆಗುತ್ತೆ.
ಓಕೆ.
ಯಾರೋ ಮಧ್ಯಾಹ್ನ ಹೇಳ್ತಾ ಇದ್ರು, ಉತ್ತರ ಕರ್ನಾಟಕ ಭಾಗದಲ್ಲೆಲ್ಲ ಇದು ಇನ್ನೂ ರೀಚ್ ಆಗಿಲ್ಲ ಅಂತ.
ಹ್ಞೂ ಹೌದೌದು. ಹ್ಞೂ
ಆಲ್ಮೋಸ್ಟ್ ಈಗ ಇಲ್ಲಿ ನಮ್ಮಲ್ಲಿ ಬಂದಿರೋರು ಗದಗದಿಂದ ಬಂದಿದ್ದಾರೆ, ಗುಲ್ಬರ್ಗ, ಕಲಬುರ್ಗಿ, ರಾಯಚೂರು, ದಾವಣಗೆರೆ, ಹುಬ್ಳಿ, ಧಾರವಾಡ, ಬೀದರು, ಯಾದಗಿರಿ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ.
ಹ್ಞೂ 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 ಓಕೆ.
ಬಟ್ ಏನಪ್ಪ ಅಂದರೆ ಜಿಲ್ಲೆ ಅನ್ನೋದು ದೊಡ್ಡದಿರುತ್ತೆ, ಅದೇನು ಒಂದು ಚಿಕ್ಕ ಒಂದು ಹಳ್ಳಿ ಅಲ್ಲ.
ಓಕೆ. ಹೌದು.
ಅಲ್ಲಿ ಇವರು ಅದನ್ನು ಅವರ ಒಂದು ಫ್ರೆಂಡ್ ಸರ್ಕಲ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಅದನ್ನು ಪ್ರಚಾರ ಮಾಡಿದಾಗ ಅದೇನಾಗುತ್ತೆ, ರೀಚ್ ಆಗುತ್ತೆ.
ಓಕೆ. ಹಾಂ ಹಾಂ. ಓಕೆ ಓಕೆ
ಇನ್ನು ಮುಂದಿನ ತರಬೇತಿಗಳಲ್ಲಿ ಅವರು ಭಾಗವಹಿಸೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ.
ಓಕೆ. ಸೊ ನೀವು ಈ ಥರ ಮಾಡಬೇಕು ಅಂದಾಗ ಇದು ಪತ್ರಿಕಾ ಪ್ರಚಾರ ಅಂತೂ ಕೊಟ್ಟೇ ಕೊಡ್ತೀರಿ.
ಖಂಡಿತವಾಗಿ ಇರುತ್ತೆ. ಎಲ್ಲ ಜಿಲ್ಲೆಯಲ್ಲೂ ಪತ್ರಿಕಾ ಪ್ರಕಟಣೆ ಕೊಡ್ತಾರೆ.
ಓಕೆ.
ಯಾಕೆಂದರೆ ಇದು ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾ ಕೇಂದ್ರಗಳಲ್ಲಿ ಇಲಾಖೆಯ ಕಚೇರಿಗಳಿದ್ದಾವೆ.
ಹ್ಞೂ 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 ಹ್ಞೂ
ಪತ್ರಿಕೆ ಪ್ರಚಾರ ಕೊಡ್ತಾರೆ. ಎಷ್ಟು ಜನ ಪತ್ರಿಕೆ ನೋಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ
ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಂತೂ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಇದನ್ನು ಪಬ್ಲಿಸಿಟಿ ಕೊಡ್ತೀವಿ.
ಓಕೆ ಓಕೆ, ಆಗಲಿ ಸರ್. ನಿಮ್ಮ ಎಲ್ಲ ಮಾಹಿತಿಗಾಗಿ ತುಂಬ ಧನ್ಯವಾದಗಳು ಸರ್.
Thank you.
ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಕೇಳಿರಲ್ಲ ಆತ್ಮೀಯರೇ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ಯಾವ್ಯಾವುದಕ್ಕೆಲ್ಲ ತರಬೇತಿ ಕೊಡ್ತಾರೆ ಅಂತ. ಖಂಡಿತ ನಿಮಗೂ ಆಸಕ್ತಿ ಇದ್ದರೆ ನಿಜವಾಗ್ಲೂ ಪೇಪರ್ಗಳನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಿ, ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಸೊ ನೀವು SLC ಆಗಿದ್ದರೆ ಸಾಕು, ಇದಕ್ಕೆ ಅಪ್ಲೈ ಮಾಡ್ಬೋದು. ವಿಶೇಷವಾಗಿ ಹಿಂದುಳಿದ ವರ್ಗಗಳಿಗೆ ಇದು ಇರುತ್ತೆ. ಸೊ ಇಲ್ಲಿ ತರಬೇತಿ ಪಡ್ಕೊಂಡ ನಂತರ ನೀವು ಇದರಿಂದ ಲೋನ್ ಪಡ್ಕೊಂಡು ನಿಮ್ಮದೇ ಆದ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು, ಅಥವಾ ನಿಮ್ಮದೇ ಆದ ಓನ್ ಕಂಪನಿಯನ್ನು ಸ್ಟಾರ್ಟ್ ಮಾಡ್ಬೋದು, ಅಥವಾ ಓನ್ ಸ್ಟುಡಿಯೋಗಳನ್ನು ಸ್ಟಾರ್ಟ್ ಮಾಡ್ಬೋದು, ಓನ್ ಟೈಲರಿಂಗ್ ಶಾಪನ್ನು ಸ್ಟಾರ್ಟ್ ಮಾಡ್ಬೋದು. ಹೀಗೆ ಹತ್ತಾರು ಅವಕಾಶಗಳು ನಿಮಗೆ ಓಪನ್ ಆಗುತ್ತೆ. ಖಂಡಿತ ಇಂಥ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.